Savikannada 1ನೇ ತರಗತಿ ಭಾಗ 1. ಇದರಲ್ಲಿರುವ ಪಾಠ-8 ಅಕ್ಷರ ಪಾಠ, ಅದರಲ್ಲಿ Aksarabhyasa-4. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಅಕ್ಷರಗಳು ಲ, ಇ, ಉ, ಕ, ಅ. ಚಿತ್ರ ತೋರಿಸಿ ಪದ ಹೇಳಿಸಿ. ಮೊದಲನೆಯದು ಲ, ಎರಡನೆಯ ಚಿತ್ರ ಈಚಲ, ಈ ಈಚಲ. ಮೂರನೆಯ ಚಿತ್ರ ಊಟ, ಊ ಊಟ. ನಾಲ್ಕನೆಯ ಚಿತ್ರ ಕಡಗ, ಕ ಕಡಗ. ಆ. ಕೊಟ್ಟಿರುವ ಅಕ್ಷರಗಳನ್ನು ಗುಂಡಾಗಿ ನಕಲು ಮಾಡಿಸಿ. ಈ ಕೆಳಗೆ ಕೊಟ್ಟಿರುವಂತಹ ಅಕ್ಷರಗಳನ್ನು ದುಂಡಾಗಿ ಬರೆಯಬೇಕು. ಅಕ್ಷರಗಳು ಲ, ಇ, ಉ, ಕ, ಇ. ಅಕ್ಷರಗಳನ್ನು ಗುಂಡಾಗಿ ನಕಲು ಮಾಡಿಸಿ. ಕೆಳಗೆ ಕೊಟ್ಟಿರುವ ಅಕ್ಷರಗಳನ್ನು ದುಂಡಾಗಿ ಬರೆಯಬೇಕು. ಅಕ್ಷರಗಳು ಲ, ಇ, ಉ, ಕ, ಇ. ಈ ಪದಗಳನ್ನು ಸ್ಪಷ್ಟವಾಗಿ ಉಚ್ಚರಿಸಲು ಹೇಳಿ. ಈ ಕೆಳಗೆ ಕೊಟ್ಟಿರುವ ಪದಗಳನ್ನು ಸ್ಪಷ್ಟವಾಗಿ ಉಚ್ಚರಿಸಬೇಕು. ಪದಗಳೆಂದರೆ ಲವ, ಅಗಲ, ಕಲರವ, ಲಕಲಕ, ಈಗ, ಈರ, ಈಚಲ, ಊಟ, ಊನ, ಕದ, ಕರ, ಕದನ, ಕರಗ, ಕಟಕ, ಕರಟ. ಉ. ಕೆಳಗಿರುವ ಪದಗಳನ್ನು ಸ್ಪಷ್ಟವಾಗಿ ಉಚ್ಚರಿಸಲು ಹೇಳಿ ಮತ್ತು ಬರೆಯಿಸಿ. ಕೆಳಗೆ ಕೊಟ್ಟಿರುವ ಪದಗಳನ್ನು ಸ್ಪಷ್ಟವಾಗಿ ಹೇಳಿಕೊಂಡು ದುಂಡಾಗಿ ಬರೆಯಬೇಕು. ಪದಗಳು ಅಗಲ, ಈರ, ಊಟ, ಕಮಲ. ಉ. ಕೆಳಗೆ ನೀಡಿರುವ ಪದಗಳಲ್ಲಿ ಬಿಟ್ಟಿರುವ ಅಕ್ಷರಗಳನ್ನು ಸೇರಿಸಿ ಹೇಳಿಸಿ ಮತ್ತು ಬರೆಯಿಸಿ. 1 ಡ್ಯಾಶ್ ವ ಲ ವ ಲವ. 2 ಡ್ಯಾಶ್ ರ ಈ ರ ಈರ. 3 ಡ್ಯಾಶ್ ಮ ಲ ಕಮಲ ಕಮಲ. 4 ಡ್ಯಾಶ್ ಕ ಡ್ಯಾಶ್ ಕ ಲ ಕ ಲ ಕ ಲಕಲಕ. 5 ಡ್ಯಾಶ್ ಗ ಈ ಗ ಈಗ. 6 ಡ್ಯಾಶ್ ಟ ಊ ಟ ಊಟ. 7 ಡ್ಯಾಶ್ the ನ ಕ ದ ನ ಕದನ. ರು. ಕೆಳಗೆ ನೀಡಿರುವ ಪದಗಳಲ್ಲಿ ಬಿಟ್ಟಿರುವ ಅಕ್ಷರಗಳನ್ನು ಆವರಣದಲ್ಲಿ ಕೊಡಲಾಗಿದೆ. ಸೂಕ್ತ ಅಕ್ಷರವನ್ನು ಗುರುತಿಸಿ ಹೇಳಿಸಿ ಮತ್ತು ಬರೆಯಿಸಿ. 1. ಡ್ಯಾಶ್ the ಕ ದ ಕದ. 2. ಡ್ಯಾಶ್ ಗ ಈ ಗ ಈಗ. 3. ಡ್ಯಾಶ್ ಟ ಕ ಕ ಟ ಕ ಕಟಕ. 4. ಡ್ಯಾಶ್ ರ ಟ ಕ ರ ಟ ಕರಟ. ಎ. ಚಿತ್ರ ಪೂರ್ತಿ ಮಾಡಿ ಬಣ್ಣ ಹಚ್ಚಲು ತಿಳಿಸಿ. ಇದು ಆನೆಯ ಚಿತ್ರ. ಚುಕ್ಕಿಗಳನ್ನು ಸೇರಿಸಿ ಚಿತ್ರವನ್ನು ಪೂರ್ಣಗೊಳಿಸಿ ನಂತರ ಆನೆಯ ಬಣ್ಣವನ್ನು ತುಂಬಿರಿ.